ಇರೆಗ್ ಉನ್ಪಿಚೆ ಅಂತ ಕೇಳುವಾಗ, ತಾಯಿ ನಿಮಗೆ ಊಟ ಇಲ್ಲ ಅಂತ ಕೇಳುವಾಗ, ಇಜ್ಜಿ ಮಗ ಇಂಕ್ ಏಲದಾಲ ಕೊರ್ತು ಜೇರಿ ಒಂಜಿ ಪೊರ್ತು ಇಂಕ್ ಒಣಸಗ್ಲ ಗತಿ ಇಜ್ಜಿ ಯಾನ್ ತೆಲಿ ಬರೊಂದುಲ್ಲ ಅಂತ ಹೇಳ್ತಾರೆ ನನಗೆ.
ಒಂದು ಒಳಭಾಗದಲ್ಲಿ ಸಂಪೂರ್ಣವಾಗಿ ನೀರು ಕೂಡ ಜಿನುಗ್ತಾ ಇದೆ ನೋಡಿ.
ಒಳಗೇನು ಕಾಣೋದಿಲ್ಲ, ಕಾಣೋದಿಲ್ಲ, ಹೋಗ್ಬೋದು.
ಈ ವಯಸ್ಸಿನಲ್ಲಿ ಇವರು ಈ ಒಂದು ಸಣ್ಣ ಕೊಠಡಿಯಲ್ಲಿ ಯಾವ ರೀತಿಯಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಾವುಗಳೇ ಒಂದ್ಸಲ ಯೋಚಿಸೋದು ಒಳ್ಳೆಯದು. Holapu Media ದ ಎಲ್ಲ ವೀಕ್ಷಕ ಬಂಧುಗಳಿಗೆ ಆತ್ಮೀಯವಾದಂತಹ ಪ್ರಣಾಮಗಳನ್ನು ಅರ್ಪಿಸಿಕೊಳ್ಳುತ್ತಾ, ಸರ್ಕಾರದ ಎಲ್ಲ ಸವಲತ್ತುಗಳು ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳಿಗೂ ಸಿಗಬೇಕು ಅನ್ನುವಂತಹ ಒಂದು ಘೋಷವಾಕ್ಯ ಬರೇ ಕಡತಗಳಿಗೆ ಸೀಮಿತವೋ ಅಥವಾ ಘೋಷಣೆಗಳಿಗೆ ಸೀಮಿತವೋ ಅನ್ನುವಂತಹ ಒಂದು ಅನುಮಾನ ಕೆಲವೊಂದು ಸಲ ಎಲ್ಲರಲ್ಲೂ ಮೂಡಿ ಬರುವುದಕ್ಕೆ ಸಾಧ್ಯ. ಆಳದಂಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಲ್ಯ ಗ್ರಾಮದ ನಿನ್ನಿಕಲ್ಲು ಬಳಿಯ ವೃದ್ಧ ತಾಯಿ ಡೀಕಮ್ಮರವರು ಪ್ರಸ್ತುತ ನೆಲೆಸುತ್ತಿರುವಂತಹ ಒಂದು ಸ್ಥಿತಿಯನ್ನು ನೋಡಿದ್ರೆ ಈ ಮೇಲಿನ ಘೋಷವಾಕ್ಯಗಳು ಬರೇ ಕಡತಗಳಿಗೆ ಸೀಮಿತ ಅನ್ನುವಂತಹ ಒಂದು ಸಂಶಯ ಎಲ್ಲರಲ್ಲೂ ಕೂಡ ಮೂಡಲಿಕ್ಕೆ ಸಾಧ್ಯ. ಕಳೆದ 10-12 ವರ್ಷಗಳಿಂದ ಈ ಒಂದು ಜಾಗದಲ್ಲಿ ವಾಸ್ತವ್ಯವಿರುವಂತಹ ಪರಿಶಿಷ್ಟ ಜಾತಿಯ ವೃದ್ಧ ತಾಯಿ ಡೀಕಮ್ಮರವರು ಈ ಸ್ಥಳದಲ್ಲಿ ವಾಸ್ತವ್ಯವನ್ನು ಹೊಂದಿದ್ದು, ಇದುವರೆಗೆ ಯಾವುದೇ ರೀತಿಯ ಒಂದು ಸರ್ಕಾರಿ ದಾಖಲೆಗಳು ಅಂದ್ರೆ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID ಇರ್ಬೋದು, ಯಾವುದೇ ರೀತಿಯ ಸರ್ಕಾರಿ ದಾಖಲೆಗಳು ಇವರಿಗೆ ದೊರಕಿರುವುದಿಲ್ಲ. ಈ ಕುರಿತು ಬೆಳ್ತಂಗಡಿಯ ಸುದ್ದಿ ಉದಯ ಪತ್ರಿಕೆಯಲ್ಲಿ ಸರ್ಕಾರಿ ಸವಲತ್ತುಗಳಿಂದ ವಂಚಿತಳಾದ ವೃದ್ಧ ತಾಯಿ ಅನ್ನುವಂತಹ ಒಂದು ವಿಶೇಷ ವರದಿ ಪ್ರಕಟವಾಗಿತ್ತು. ಈ ವರದಿಯ ಬೆನ್ನಲ್ಲಿ ಇದನ್ನು ನಮ್ಮ ನಾಡಿನ ಜನರಿಗೆ ತಿಳಿಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ನಾವು ಇಂದು ಈ ಸ್ಥಳಕ್ಕೆ ಬಂದಿದ್ದೇವೆ. ನಮ್ಮ ಜೊತೆ ವೃದ್ಧ ತಾಯಿಯಾದಂತಹ ಡಿಕಮ್ಮರವರು ಇದ್ದಾರೆ. ಅವರನ್ನು ಅವರ ಬದುಕಿನೊಂದು ನೋವಿನ ಕುರಿತು ಅಥವಾ ಅವರ ಸ್ಥಿತಿಯ ಕುರಿತು ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ. ಅಮ್ಮ, ಈರ್ನ ಪುದರ್? ಡೀಕಮ್ಮಂದೆ. ಈರ್ ಏತ್ ವರ್ಷ ದಿಂಚಿ ಜಾಗೆಡುಲ್ಲಾರು?
15 ವರ್ಷ ಉಂಟು.
15 ವರ್ಷ ಅಂಡೆ. ಪಂಡ ಈರೇನು ಒಂಚಿ ಮದ್ಮೆ ಮಂತ್ ಕೊರ್ದಿತ್ತನ ಬಂಟ್ವಾಳ ಅಂದ ಅಂದೆ. ಅಲ್ಲ ಈರೆಗೆ ಜಾಗ ಅತ್ತಂಡ ಜೋಕ್ಲೇರನ್ ಉಲ್ಲೇರಮ್ಮ? ಆ ಪಂಡ ಆರು ಈರ್ನ ಕಣ್ಣಲ್ಲಿ ತೀರ್ನ ಹಿಡ್ದು ಬುಕ್ಕ ಇಡೆ ಬತ್ತನ್ನ. ಹಾ ಹಾ ಪಂಡ ಈ ರೀತಿ ಮೂಲು 10-15 ವರ್ಷ ನಿಂಚಿ ಉಲ್ಲೆ ಅನ್ಪಾರೆ. ಈತ್ನೇಟ ಇರೆಗ್ ಮುಲ್ಪ ಒಂಜಿ ಆಧಾರ್ ಕಾರ್ಡ್ ಅತ್ತಂಡ ಓಟುದ ಟೈಮುಡು ಓಟುಕೇನೊಂದು ಅತ್ತಂಡ ವೋಟರ್ ಕಾರ್ಡ್ ಏರ್ಲ ಇಡೆ ಬತ್ತಿ ಇಜೇರಮ್ಮ?
ಬರ್ಪೇರಿ ಎಂಗಾಳ ಇದ್ದನ್ನು ಗೊತ್ತಿಲ್ಲತ.
ಅಂತ ಬರ್ಪೇರು ಪೋಪೇರು ಒಂಜಿ ಬಲ ಪೋಯಿ ಐನ್ ಮಲ್ಪಗಾನ್ ಕನ್ಪುಜೆರ್. ಎಲ್ಲ ಪಂಡಿ ಕೊಯ್ನೆ ಓಡು ಪಂಡಿ.
ಈರ್ ಬುಕ್ಕ ಎಂಚ ಈರ್ನ ಜೀವನ ಎಂಚ ಮಂತೊಂದಿತ್ತಾರಮ್ಮ?
ಜೀವನ ಕಟ್ಟೆಗೆ ಪಾಪ ಮುಟ್ಟ ಬೀಡಿ ಕಟ್ಟೆ. ನೀರು 2-3 ತಿಂಗಳಿಗೆ ಬೀಡಿ ಕಟ್ಟುತ್ತೇನೆ. ಕಣ್ಣು ಸೋದರ ಹೋಗಿ ಬೊಕ ಯಾರು ಅಂಚ ನೆಲ ಕೊರಿಯಲ್ಲ ಬನ್ನಿ ಅನ್ನು.
ಪಂಡ ಮೂಲು ಈತ್ ವರ್ಷ ಆದ್ ಈರ್ ಇತ್ತಿಲ್ಲ, ಮುಲ್ಪದ ಸ್ಥಳೀಯ ಪಂಚಾಯತ್ಗ್ಲ ಈರೆ ನಡೆ ಬತ್ತದ ಒಂಜಿ ಈರೆ ದಾದನ ಒಂಜಿ ಸವಲತ್ತು ಕೊರ್ಪುನ ದಾಲ ಒಂಜಿ ಆತಜಿ. ಆತ್ಮೀಯ ಬಂಧುಗಳೇ, ಪ್ರಾಯಶಃ ಈ ವೃದ್ಧ ತಾಯಿಯ ಒಂದು ವಿಚಾರಧಾರೆಯನ್ನು ಸುದ್ದಿ ಉದಯ ಪತ್ರಿಕೆಯಲ್ಲಿ ಪ್ರಕಟಗೊಂಡ ಬಳಿಕ ಒಂದಷ್ಟು ಸಹಾಯಗಳು ಇವರಿಗೆ ದೊರಕ್ತಾ ಇದೆ. ಅಂದರೆ ಈ ವರದಿಯನ್ನು ವೀಕ್ಷಿಸಿದಂತಹ ಜಿಲ್ಲಾಧಿಕಾರಿಯವರು ನಮ್ಮ ತಾಲೂಕಿನ ತಹಶೀಲ್ದಾರರನ್ನು ಈ ವೃದ್ಧೆಯ ಬಳಿಗೆ ಕಳುಹಿಸಿ ಇವರಿಗೆ ಒಂದು ಆಹಾರದ ಕಿಟ್ಟನ್ನು ನೀಡುವಂತಹ ಕೆಲಸವೂ ಕೂಡ ಆಗಿದೆ ಅನ್ನುವಂಥ ವಿಚಾರ ನಿನ್ನೆ ತಿಳಿದು ಬಂತು. ವೃದ್ಧ ತಾಯಿಯ ನೆರವಿಗೆ ನಿಂತವರಲ್ಲಿ ಪ್ರಮುಖರು ಅಂತ ಹೇಳಿದರೆ ಇಲ್ಲಿ ಸ್ಥಳೀಯವಾಗಿರುವಂಥವರು ಜನಸ್ನೇಹಿ ಬಳಗ ಅನ್ನುವಂಥ ಒಂದು ಸಂಘಟನೆಯ ಮೂಲಕ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಿರುವಂತಹ ಶ್ರೀಯುತ ಸಂತೋಷ್ ಅವರು ಈ ವೃದ್ಧ ತಾಯಿಯ ಒಂದು ನೆರವಿಗೆ ನಿಂತಿದ್ದಾರೆ. ಅವರಿಗೆ ನಾನು ನಮ್ಮ ಮಾಧ್ಯಮದ ಪರವಾಗಿ ಮತ್ತು ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್.
ಈಗ ಈ ಒಂದು ಅಮ್ಮ ಇಲ್ಲಿ ಒಂಟಿಯಾಗಿದ್ದಾರೆ, ಇವರಿಗೆ ಯಾವುದೇ ರೀತಿಯ ಒಂದು ಸವಲತ್ತುಗಳು ದೊರಕಿಲ್ಲ ಅನ್ನೋ ವಿಚಾರ ನಿಮ್ಗೆ ಹೇಗೆ ತಿಳಿದು ಬಂತು?
ಯಾಕೋ ಒಂದು ಮೊನ್ನೆ ಸಂಜೆ ಈ ಕಡೆ ಬರುವಾಗ ಅದರ ವಿಡಿಯೋ ನಿಮಗೆ ತುಣುಕನ್ನು ನಾನು ಕೊಡ್ತೇನೆ. ಬರುವಾಗ ಅವ್ರ ಹತ್ರ ಒಂದು ಹೊತ್ತಿನ ಊಟಕ್ಕೂ ಸಮೇತವಾಗಿ ಅಲ್ಲಿ ಗತಿ ಇಲ್ಲ. ಒಂದು ತಿಳಿ ಕುಡ್ಕೊಂಡು ಅಜ್ಜಿ, ನಾನು ಈಗಲೂ ಬೇಕಾದ್ರೆ ನಿಮಗೆ ವಿಡಿಯೋ ಕೊಡ್ತೇನೆ ನಾನು. ಆ ತುಣುಕನ್ನು ನಾನು ನೋಡಿದಾಗ ಒಂದು ಇಷ್ಟು ಪ್ಲೇಟ್, ಚಿಕ್ಕ ಪ್ಲೇಟಲ್ಲಿ ತಿಳಿ ಹಾಕೊಂಡು ಕುಡಿತಿದ್ದಾರೆ. ದಾನಜ್ಜಿ ಹಿರೇಗೆ ಉನ್ಪಿಚೆ ಅಂತ ಕೇಳುವಾಗ, ತಾಯಿ ನಿಮಗೆ ಊಟ ಇಲ್ಲ ಅಂತ ಕೇಳುವಾಗ, ಇಜ್ಜಿ ಮಗ ಇಂಕ ಏಲದಾಲ ಕೊರ್ತು ಜೇರಿ ಒಂಜಿ ಪೊರ್ತು ಇಂಕ್ ಒಣಸಗ್ಲ ಗತಿ ಇಜ್ಜಿ ಯಾನ್ ತಿಳಿ ಬರಂದುಲ್ಲ ಅಂತ ಹೇಳ್ತಾರೆ. ನನಗೆ ಒಂದೊತ್ತಿನ ಊಟಕ್ಕೂ ಗತಿ ಇಲ್ಲ, ನಾನು ತಿಳಿ ಕುಡ್ಕೊಂಡು ನಾನು ಜೀವನ ಮಾಡ್ತೇನೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ನಾನು ಒಂದು ನಮ್ಮ ಜನಸ್ನೇಹಿ ಬಳಗ ಅಂತ ಹೇಳುವಂತ 6-7 ವರ್ಷ ಆಯ್ತು ನಾವು ಆ ಸಂಘಟನೆ ಒಂದು ಇದು ಕಟ್ಕೊಂಡು. ಅದೇ ರೀತಿ ಈಗ ಅಜ್ಜಿಗೆ ನಾನು ಹೇಳ್ತೇನೆ, ನಿಮ್ಮ ಒಂದು ವಿಡಿಯೋ ಮಾಡ್ತೇನೆ, ನಾನು ಕತ್ತೆಯಲ್ಲಿ ವಿಡಿಯೋ ಮಾಡಿದ್ದೇನೆ. ನಿಮ್ಮ ಏನೇ ಒಂದು ಸಮಸ್ಯೆ ಬಂದರೂ ಸಮೇತವಾಗಿ ನಿಮ್ಮ ಜೊತೆಗೆ ನಾನು 6 ತಿಂಗಳೊಳಗೆ ಈ ಜಾಗದೊಳಗೆ ನಿಮಗೆ ಒಂದು ಮನೆಯನ್ನು ನಾವು ಕಟ್ಟಿಕೊಡ್ತೇವೆ, ಸರ್ಕಾರದ ವತಿಯಿಂದ ಸಿಗಬೇಕಾದ ಸವಲತ್ತನ್ನು ಎಲ್ಲದನ್ನು ನಾವು ಮಾಡಿಕೊಡ್ತೇವೆ ಅಂತ ಹೇಳ್ತೇವೆ ಅವರಿಗೆ.
ಖಂಡಿತ
ಅದರಿಂದಾಗಿ ನಾನು ನಮ್ಮ ಸ್ಥಳೀಯ ಒಂದು ಕೆಲವು ಜನಪ್ರತಿನಿಧಿಗಳಿಗೆ ಹೇಳ್ತೇನೆ, ಕೆಲವರು ಬರ್ತಾರೆ ಹೋಗ್ತಾರೆ, ವಿಚಾರ ಅಷ್ಟೇ. ಅಂದ್ರೆ ಇಲ್ಲಿ ಇದು ಗೌರ್ಮೆಂಟ್ ಜಾಗ, ಈ ಜಾಗ ಗೌರ್ಮೆಂಟ್, ಹಿಂದ್ಗಡೆ ಒಂದು ಹೊರಗ ಜಾಗ ಇದೆ. ಆದ್ರೆ ಇಲ್ಲಿಗೆ ಯಾವುದೇ ದಾಖಲೆಯನ್ನು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವಂಥದ್ದು ನಮ್ಮ ಸ್ಥಳೀಯ ಗ್ರಾಮ ಪಂಚಾಯತಿಯಿಂದ ನಮಗೆ ಒಂದು ಸಿಗ್ತದೆ ಅಂತ ಹೇಳಿ ಗೌರ್ಮೆಂಟ್ ಜಾಗ ಯಾವುದು ಕೊಡ್ಲಿಕ್ಕೆ ಆಗುದಿಲ್ಲ.
ಅಲ್ಲ ಸರ್, ಅಂದರೆ ಸರ್ಕಾರಿ ಜಾಗದಲ್ಲಿದ್ದರೆ ನಾನು ಕೊಡ್ಲಿಕ್ಕೆ ಆಗುದಿಲ್ಲ ಸರಿ, ಆದರೆ ಒಂದು ಪಡಿತರ ಚೀಟಿ ಇರ್ಬೋದು, ಅಥವಾ ಇವರು ವೃದ್ಧರು, ಈಗ ಸರ್ಕಾರ 60 ವರ್ಷ ದಾಟಿದವರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಇರ್ಬೋದು, ಅಥವಾ ಗಂಡನನ್ನು ಕಳ್ಕೊಂಡವರಿಗೆ ವಿಧವಾ ವೇತನ ಇರ್ಬೋದು, ಅಥವಾ 65 ದಾಟಿದವರಿಗೆ ವೃದ್ಧಾಪ್ಯ ವೇತನ ಇರ್ಬೋದು, ಇನ್ನು ಇಂತಹ ಒಂದಷ್ಟು ಪಿಂಚಣಿ ಯೋಜನೆಗಳನ್ನು ಸರ್ಕಾರ ಅನುಷ್ಠಾನಗೊಳಿಸಿದೆ. ಈ ಯೋಜನೆ ಇರುವಂಥದ್ದು ಇಂಥ ಒಂದು ಕಟ್ಟಕಡೆಯ ವ್ಯಕ್ತಿಗಳಿಗೂ ತಲುಪಬೇಕನ್ನೋ ಉದ್ದೇಶದಿಂದ ಇರುವಂಥದ್ದು.
ಹೌದು.
ಅಂದ್ರೆ ಈ ಒಂದು ಯೋಜನೆಗಳು ಈ ಅಮ್ಮನನ್ನು ಇಲ್ಲಿವರೆಗೂ ತಲುಪಿಲ್ಲ ಅಂತ ಹೇಳಿದ್ರೆ ಅದೇ ಒಂದು ವಿಪರ್ಯಾಸ ಅಂತ
ನಾನು ಅದೇ ಕೇಳೋದು, ಇಷ್ಟು ರೋಡ ಬದಿಯಲ್ಲಿ ಇದ್ದಂತ ಒಂದು ತಾಯಿಗೆ ಇಷ್ಟು ನಮಗೆ ಒಂದು ಮೂಲಭೂತ ಸೌಕರ್ಯಗಳು, ಅವ್ರಿಗೆ ಶೌಚಾಲಯ ಸಮೇತ ಇಲ್ಲ. ಈಗ ನಮಗೆ ಅಲ್ಲಿ ರಾಮಸೇನೆ ಅಂತ ಹೇಳುವಂತವ್ರೊಬ್ಬರು ಶೌಚಾಲಯವನ್ನು ಕಟ್ಟಿಕೊಡ್ತಿದ್ದಾರೆ, ಅವ್ರ ಸಂಘಟನೆ ಇದೆ, ಅವ್ರು ಕಟ್ಟಿಕೊಡ್ತಿದ್ದಾರೆ. ಅದರಿಂದ ನಾನು ಹೇಳೋದೇನಂತ ಹೇಳಿದ್ರೆ, ಇಷ್ಟು ರೋಡ ಸೈಡ್ ಅಲ್ಲಿ ಇರೋದು ಇದ್ದಾರೆ, ಇಲ್ಲಿ ಎಷ್ಟು ಒಂದು 100 ಮೀಟರ್ ಇಲ್ಲ ಇಲ್ಲಿಗೆ, ಎಷ್ಟು ಕ್ಲಿಯರ್ ಆಗಿ ಇಲ್ಲಿ ತಾಯಿ ಇದ್ದಾರೆ, ಅವ್ರಿಗೊಂದು ಮೂಲಭೂತ ಸೌಕರ್ಯಗಳಿಲ್ಲ ಅಂತ ಹೇಳಿ ಎಲ್ಲರಿಗೂ ಗೊತ್ತಿದೆ. ರಾಜಕಾರಣಿಗಳು ಬರ್ತಾರೆ ಹೋಗ್ತಾರೆ, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಎಲ್ಲರಾಗಿರ್ಬೋದು, ಬರ್ತಾರೆ ಹೋಗ್ತಾರೆ. ಆದ್ರೆ ಒಂದು ಯಾವುದೇ ಒಂದು ವಿಚಾರಗಳಲ್ಲಿ ತಾಯಿನ ಬಂದು ಭೇಟಿ ಆಗುದಿಲ್ಲ. ಅಜ್ಜಿ ನೀವು ಯಾಕೆ ಇಲ್ಲಿ ಒಬ್ಬಂಟಿ ಆಗಿದ್ದೀರಿ ಅಂತ ಕೇಳೋರು ಯಾರು ಇಲ್ಲ ಇಲ್ಲಿ. ಅದರಿಂದಾಗಿ ನಾವು ಹೇಳೋದೇನಂತ ಹೇಳಿದ್ರೆ, ನಾನು ಮೊನ್ನೆ ಮೊದಲೇ ಹೇಳಿದ್ದೇನೆ, ನಿಮ್ಮಿಂದ ಆಗೋದಿಲ್ಲ ಅಂತ ಹೇಳಿದ್ರೆ ಹೇಳಿ, ನಾನು ಸರ್ಕಾರದ ಮುಖಾಂತರವಾಗಿ ನಾವು ಮಾಡಿ ಕೊಡ್ತೇವೆ ಅಂತ ನಾನು ಹೇಳಿದ್ದೇನೆ.
ಖಂಡಿತ.
ಯಾಕೆ ಹೇಳಿ, ಸರ್ಕಾರ ಕಟ್ಟ ಕಡೆಯ ವ್ಯಕ್ತಿಗೆ ಇವರಿಗೆ ಏನ್ ಬೇಕು, ಏನು ದೊಡ್ಡ ಐಶ್ವರ್ಯ ಬೇಕು ಅಥವಾ ದೊಡ್ಡ ಮನೆ ಬೇಕಂತ ಅವ್ರು ಕೇಳುದಿಲ್ಲ ಇಲ್ಲಿ. ಅವ್ರಿಗೆ ಮಲಗುವಂತ ಒಂದು ಜಾಗ ಸರಿ ಬೇಕು, ಬೇಕಾದಂತ ವಿಚಾರಗಳು, ಅವ್ರಿಗೆ ಒಂದು ಮೂಲಭೂತ ಸೌಕರ್ಯದಿಂದ ಒಂದು ಟಾಯ್ಲೆಟ್, ಒಂದು ಲೈಟ್ ವ್ಯವಸ್ಥೆ, ಇದೇ ರೀತಿಯಾಗಿ ಒಂದು ನೀರಿನ ವ್ಯವಸ್ಥೆ ಎಲ್ಲ ಆಗ್ಬೇಕಂತ ಹೇಳುವಂಥದ್ದು. ಬಾಕಿ ಯಾವುದೂ ಇಲ್ಲ, ಅವ್ರು ಕೇಳೋದಿಲ್ಲ. ನನಗೆ ಐಶ್ವರ್ಯ ಕೊಡಿ, ಚಿನ್ನ ಕೊಡಿ, ಅದು ಕೇಳೋದೇ ಇಲ್ಲ.
ಮುರಣಿ ಪೇಪರ್ ಡೀರ್ನ ಬಗ್ಗೆ ಒಂಜಿ ನ್ಯೂಸ್ ಬತ್ತಂಡತೆ, ಅವೆಡ್ದು ಬುಕ್ಕ ಈರೇನು ಪಾತೇರಾಗಿ ಏರಲ್ಲ ಬತ್ತೆರೆಡೆ, ಜನ ಅಧಿಕಾರಿನಾಗ್ಲಿ ಏರ್ಲ ಬತ್ತಿತ್ತೆರೆಡೆ?
ಅಂದ್ರೆ ಅವರಿಗೆ ಮಾತಾಡ್ಲಿಕ್ಕೆ ಅಷ್ಟು ಇದಾಗುದಿಲ್ಲ. ತಹಶೀಲ್ದಾರ್ ಬಂದಿದ್ರು.
ಏರ್ಲ ಬತ್ತಿತ್ತೆರಮ್ಮ?
ಮೊದಲು VA ಬಂದಿದ್ರು. ಅದ್ರ ಮೇಲೆ ಅವರು ಹೇಳಿದ್ರು, ಇಲ್ಲಿ ಬಂದು ಅವರಿಗೆ ಕಂಡು ತುಂಬಾ ಬೇಸರ ಆಯ್ತು. ಅದ್ರ ಮೇಲೆ ಅವರೆಲ್ಲ ಬಂದು ಇಲ್ಲಿ ಅವರಿಗೆ ನಿಮಗೆ ಬೇಕಾದ ಏನ್ ಬೇಕಾದ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಅದರಿಂದಾಗಿ ನಿನ್ನೆ ತಹಶೀಲ್ದಾರ್ ಎಲ್ಲ ಬಂದು, ಮತ್ತೆ ಮನೆಗಾರರು ನಿನ್ನೆ ಬಂದಿದ್ರು. ಎಲ್ಲ ಮೂಲಭೂತ ಸೌಕರ್ಯ ನಾವು ಮಾಡಿಕೊಡ್ತೇವೆ, ಏನೇ ವಿಷಯಗಳಿದ್ರು ನಮ್ಮ ಹತ್ರ ಹೇಳಿ, ಏನ್ ಅಜ್ಜಿಗೆ ಬೇಕು ಅಥವಾ ಬೇರೆ ಯಾರು ಇದ್ರೆ ಈ ಗ್ರಾಮದಲ್ಲಿ ಅದನ್ನು ಹೇಳಿ ಅಂತ ಹೇಳಿದ್ದಾರೆ ನಮ್ಮಿಂದಾಗಿ. ಅದರಿಂದಾಗಿ ನಾವು ಹೇಳ್ತಿದ್ದೇವೆ, ಅವರಿಗೆ ಬಂದವರಿಗೆ ಧನ್ಯವಾದಗಳು. ನಮ್ಗೆ ಯಾಕಂತ ಹೇಳಿದ್ರೆ, ಈ ಅಜ್ಜಿ ಈಗಲೂ ಸಮೇತವಾಗಿ ಅಲ್ಲಿ ಮೇಲೆ ಟಾಯ್ಲೆಟ್ಗೆ ಅಲ್ಲಿ ಲೈಟ್ ಇಟ್ಕೊಂಡು ಅಲ್ಲಿ ಹೋಗ್ತಾರೆ. ಸಂಜೆ ಹೋಗುವಾಗ ಸ್ನಾನ ಮಾಡ್ಲಿಕ್ಕೆ ಒಂದು ಸ್ನಾನಗೃಹ ಇಲ್ಲ. ಆದ್ರೆ ಈಗ ರಾಮಸೇನೆ ಅವರಿಗೆ ಅದನ್ನು ಮಾಡಿಕೊಡ್ತಿದ್ದಾರೆ, ಅವರಿಗೆ ನಮ್ಮ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಮೊನ್ನೆ ಮೀಡಿಯಾದವರು ಬಂದಿದ್ರು ಇದನ್ನು ಪ್ರಸಾರ ಮಾಡ್ಲಿಕ್ಕೆ. ಅವರು ಎಲ್ಲ ವಿಚಾರಗಳನ್ನ ಮಾಡಿ ನಮ್ಮ VA ಬಂದವರು ಇವರಿಗೆ ನಮ್ಮ ಆಹಾರ ಧಾನ್ಯ ಕೊಡುವಂತ ನಮ್ಮ ಸೊಸೈಟಿಗೆ ಕಾಲ್ ಮಾಡ್ತಾರೆ. ಅಲ್ಲಿ ಕಾಲ್ ಮಾಡಿ ಹೇಳ್ತಾರೆ, ಈ ತರ ಈ ತರ ಒಂದು ವಿಚಾರ ಇದೆ, ಅಜ್ಜಿಗೊಂದು ವಿಷಯ ಮಾಡಿ ಕೊಡ್ಬೇಕು, ಅವರಿಗೆ ಒಂದು ಅಕ್ಕಿ ಕೊಡ್ಬೇಕಂತ ಹೇಳ್ತಾರೆ. ನಿನ್ನೆ 20 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ. ಒಂದು ಯಾವುದೇ ಒಂದು ಕಾರ್ಡ್ ರಹಿತವಾಗಿ ಅಜ್ಜಿಗೆ 20 ಕೆಜಿ ಅಕ್ಕಿ ನಿನ್ನೆ ಕೊಟ್ಟಿದ್ದಾರೆ ಅವರಿಗೆ.
ಯಾರು? ಪಡಿತರ ಸೊಸೈಟಿ
ಪಡಿತರ ಸೊಸೈಟಿಯಿಂದ. ಅದು ಅವರಿಗೆ ಆಹಾರ ಇಲಾಖೆ ಅವರು ಕಾಲ್ ಮಾಡಿ ಹೇಳಿದ್ದಾರೆ, ಅವರು ನಿನ್ನೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ತಾಲೂಕು ಪಂಚಾಯತ್ನ ಕೆಲವು ವಿಚಾರಗಳಲ್ಲಿ ಬರುವಾಗ ಅಂತ ಹೇಳಿದ್ರೆ, ನಮ್ಮ ನಿನ್ನೆ ತಹಶೀಲ್ದಾರ್ ಬಂದಿದ್ರು. ಅವರು ಬಂದಾಗ ಒಂದು ಆಹಾರ ಕಿಟ್ಟನ್ನು ಕೊಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಅದಕ್ಕಿಂತ ಮೊದಲಾಗಿ ನಾನು ನ್ಯೂಸ್ ನನ್ನ ಜನಸ್ನೇಹಿ ಬಳಗದ ವತಿಯಿಂದ ನಾನು ನ್ಯೂಸ್ ಅದನ್ನ ನನ್ನ ಒಂದು ಇದರಲ್ಲಿ ಹಾಕಿದಾಗ ಫಸ್ಟ್ ಆಗಿ ಬಂದದ್ದು ನೊಚ್ಚ, ಪ್ರಕಾಶ್ ಶೆಟ್ಟಿ ನೊಚ್ಚ ಅಂತ ಹೇಳಿದ್ರೆ ನಮ್ಮ PDO ಆಗಿದ್ದಾರೆ ಅವರು, ಅವರ ಮಗ. ಅವರು ಬಂದು ತಕ್ಷಣವಾಗಿ ಅವರಿಗೆ 25 ಕೆಜಿ ಅಕ್ಕಿ, ಅದೇ ರೀತಿಯಾಗಿ ಒಂದು 3,000 ರೂಪಾಯಿದ ಒಂದು ಕಿಟ್ಟು ಕೊಟ್ಟು ಹೋಗಿದ್ದಾರೆ ಅವರಿಗೆ. ಇನ್ನು ಮುಂದೆ ನಾವು ಹೇಳೋದೇನಂತ ಹೇಳಿದ್ರೆ, ಅಜ್ಜಿಗೊಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು, ಅದಕ್ಕೆ ಬೇಕಾದಂತ ಸೌಕರ್ಯಗಳನ್ನು ಎಲ್ಲದನ್ನು ನಮ್ಮ ಸರ್ಕಾರ ಅಥವಾ ದಾನಿಗಳು ಮಾಡಿಕೊಡ್ಬೇಕಂತ ಹೇಳುವಂತ ಒಂದೇ ಒಂದು ಉದ್ದೇಶ ನಮ್ಮದು. ಬೇರೆ ಯಾವುದು ವಿಚಾರಗಳಿಲ್ಲ. ಅಜ್ಜಿಗೆ ದುಡ್ಡು ಮಾಡ್ಬೇಕಂತಿಲ್ಲ, ಅವರಿಗೆ ಒಂದೊತ್ತಿನ ಊಟ, ಮಲಗುವಂತ ಒಂದು ನೆಮ್ಮದಿ.
ಅಂದ್ರೆ ಸರ್, ಈಗ ನೀವು ಈ ಅಜ್ಜಿಗೆ ಒಂದು ಇರುವಂತಹ ಒಳ್ಳೆಯ ರೀತಿಯ ಒಂದು ಸೂರನ್ನು ಕಟ್ಟಿಕೊಡ್ಬೇಕನ್ನುವಂತ ಒಂದು ಕನಸನ್ನು ಹೊತ್ಕೊಂಡಿದ್ದೀರಾ.
ಉದ್ದೇಶ ನಮ್ದು. ಜನಸ್ನೇಹಿ ಬಳಗಾರ ಅಂತ ಹೇಳಿದ್ರೆ ನಾವು ಇದಕ್ಕಿಂತ ಮೊದಲು ಒಂದು 3 ಮನೆಗೆ ನಾವು ಶೀಟನ್ನು ಸಮೇತ ಹೋಗಿ ಹಾಕಿ ಕೊಟ್ಟಿದ್ದೇವೆ.
ಖಂಡಿತ ಅದಕ್ಕೆ
ಇದೇ ರೀತಿಯಾಗಿ ಅದರಿಂದಾಗಿ ಈ ಅಜ್ಜಿಗೂ ಸಮೇತ ನಾವು ಏನಾದ್ರು ವಿಚಾರ ಮಾಡಿಕೊಡ್ಬೇಕು.
ಖಂಡಿತ ಸರ್, ಅದ ಖಂಡಿತ. ಅಂದ್ರೆ ಈ ಅಜ್ಜಿಯ ಒಂದು ಇನ್ನು ಮುಂದಿನ ಜೀವನಕ್ಕೆ ಬೇಕಾಗುವಂತ ಒಂದು ಸೂರು ಇರ್ಬೋದು, ಒಂದಷ್ಟು ಆರ್ಥಿಕ ನೆರವನ್ನು ತಾವು ಕೂಡ ಈ ಒಂದು ಸಮಾಜದಿಂದ ಬಯಸ್ತೀರಾ?
ಹೌದು, ಬಯಸ್ತಿದ್ದೇವೆ ನಾವು. ಯಾರು ಬೇಕಾದ್ರೂ ಬರ್ಬೋದು, ಎಲ್ಲಿ ಬೇಕಾದ್ರೂ ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವಾಗ ಬೇಕಾದ್ರೂ ಬಂದ್ರು ಸಮೇತವಾಗಿ ಅಜ್ಜಿ ಎಲ್ಲಿ ಎಲ್ಲರೂ ಇರ್ತಾರೆ ಅಂದ್ರೆ ಅಕ್ಕಪಕ್ಕ ಅವ್ರ ಹತ್ರ ಮೊಬೈಲ್ ಇಲ್ಲ. ಅದರಿಂದಾಗಿ ಅಜ್ಜಿಗೆ ಏನೇ ಸಹಾಯ ಬೇಕಾದ್ರೂ ನಮಗೊಂದು ಕಾಲ್ ಮಾಡಿ, ನಾವು ಅವರಿಗೆ ಅವ್ರಂತ ಹೇಳಿದ್ರೆ ಯಾರು ಕೊಡೋರು ಇದ್ರೆ ನಮಗೆ ಕಾಲ್ ಮಾಡ್ಬೋದು. ಅಜ್ಜಿಯನ್ನು ನಾನು ಕಾಂಟ್ಯಾಕ್ಟ್ ಮಾಡಿಸ್ತೇನೆ, ಅವರಿಗೆ ನೇರವಾಗಿ ಅವರ ಕೈಲೇ ಕೊಟ್ಟು ಹೋಗಿ.
ವರೆಗೆ ಅವರು ಈ ಗುಡಿಸಲಲ್ಲೇ ಜೀವನವನ್ನು ಕಳೀತಾ ಇದ್ದಾರೆ. ಮಳೆ ಇರಲಿ ಗಾಳಿ ಇರಲಿ, ನೀವು ನೋಡ್ಬೋದು ಇಲ್ಲಿ ಒಳಭಾಗದಲ್ಲಿ ನೋಡಿ, ಒಂದು ಒಳಭಾಗದಲ್ಲಿ ಸಂಪೂರ್ಣವಾಗಿ ನೀರು ಕೂಡ ಜಿನುಗ್ತಾ ಇದೆ ನೋಡಿ.
ಒಳಗೇನು ಕಾಣೋದಿಲ್ಲ, ಕಾಣೋದಿಲ್ಲ ಏನು ಹೋಗ್ಬೋದು.
ಈ ವಯಸ್ಸಿನಲ್ಲಿ ಇವರು ಈ ಒಂದು ಸಣ್ಣ ಕೊಠಡಿಯಲ್ಲಿ ಯಾವ ರೀತಿಯಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ನಾವುಗಳೇ ಒಂದ್ಸಲ ಯೋಚಿಸೋದು ಒಳ್ಳೆಯದು. ಆದ್ದರಿಂದ ನಮ್ಮ ಎಲ್ಲ ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವಂಥ ಎಲ್ಲ ಬಂಧುಗಳು ನಿಮ್ಮಿಂದಾಗುವಂತಹ ಒಂದು ಸಹಕಾರವನ್ನು ಈ ವೃದ್ಧ ತಾಯಿಗೆ ಕೊಟ್ಟು ಇವರ ಬದುಕಿಗೆ ನೀವೆಲ್ಲರೂ ಕೂಡ ಬೆಳಕಾಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಸರ್ಕಾರಿ ಸೌಲಭ್ಯ ವಂಚಿತ ತಾಯಿ ಅನ್ನುವಂತಹ ಒಂದು ವಿಚಾರಧಾರೆ ಸುದ್ದಿ ಉದಯ ಅನ್ನುವಂತಹ ಮಾಧ್ಯಮದಲ್ಲಿ ಬಂದಾಗ ಇವರಿಗೆ ಸಮಾಜದಿಂದ ಒಂದಷ್ಟು ಸಹಾಯಗಳು ದೊರಕ್ತಾ ಇದೆ. ಈ ನಿಟ್ಟಿನಲ್ಲಿ ಸುದ್ದಿ ಉದಯ ಬಳಗಕ್ಕೂ ಕೂಡ ನಾವು ಒಂದು ಆತ್ಮೀಯವಾದಂತಹ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಈಗಾಗಲೇ ಇವರು ಬಯಲಲ್ಲಿ ಶೌಚ ಮಾಡ್ತಾ ಇದ್ರು. ಸ್ವಚ್ಛ ಭಾರತದ ಕಲ್ಪನೆಯಲ್ಲಿರುವಂತಹ ನಮ್ಮ ದೇಶದಲ್ಲಿ ಈಗಲೂ ಕೂಡ ಬಯಲಲ್ಲಿ ಶೌಚ ಮಾಡುವುದೇ ಒಂದು ತಪ್ಪು. ಈ ದೆಸೆಯಲ್ಲಿ ಇವರಿಗೆ ಶ್ರೀರಾಮ ಸೇನೆಯವರು ಒಂದು ಶೌಚಾಲಯವನ್ನು ನಿರ್ಮಿಸಿ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ವೀಕ್ಷಕ ಬಂಧುಗಳ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ಧನ್ಯವಾದ.
ಸರ್ ನಮಸ್ತೆ.
ನಮಸ್ತೆ.
ಅಂದರೆ ಈ ವೃದ್ಧ ಮಾತೆಯ ವಿಚಾರಗಳು ನಿಮಗೆ ಯಾವ ರೀತಿಯಲ್ಲಿ ತಿಳಿಯಿತು?
ನ್ಯೂಸ್ ಎಲ್ಲ ಮಾಡಿದರು, ಅದರಲ್ಲಿ ನಮಗೆ ಗೊತ್ತಾಯಿತು ಶೌಚಾಲಯದೊಂದು ಬೇಡಿಕೆ ನಾವು ಗೊತ್ತಾಯ್ತು, ಇಲ್ಲ ಬಯಲು ಶೌಚಾಲಯಕ್ಕೆ ಹೋಗ್ತಿದ್ದೇವೆ.
ಅದಕ್ಕೆ ನಾವೇನಾದರೂ ಮಾಡುವಂತ ನಮ್ಮ ಶ್ರೀರಾಮ ಸೇನೆ ಅಂತ ಒಂದು ವರ್ಷದಿಂದ ಮೊದಲು ಹುಟ್ಟಿದಂಥ ಒಂದು ಚಿಕ್ಕ ಚಿಕ್ಕ ಕೂಸು. ಶ್ರೀರಾಮ ಅಯೋಧ್ಯೆ ಆಗ ಓಪನ್ ಇದಾಯ್ತಲ್ಲ ನಮ್ಮದು, ಆ ಟೈಮಲ್ಲಿ ನಾವು ಸಹ ಶ್ರೀರಾಮ ಸೇವೆ ಸಮಿತಿ ಅಂತ ಒಂದು 20 ಜನದ ಟೀಮ್ ಮಾಡಿದ್ವಿ.
ಹೌದು.
ಅದರ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಒಂದು ವರ್ಷಕ್ಕೆ ಆಗುವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಇದು ಮಾಡಿಕೊಂಡು ಈಗ ಇದೊಂದು ಸಾಧಾರಣ ಒಂದು 10ನೇ ಪ್ರಾಜೆಕ್ಟ್ ನಮ್ಮದು. ಹಾಗೆ ಇವರಿಗೆ ಒಂದು ಮಾಡಿಕೊಡುವ ಅಂತ ನಾವು ಮಾಡ್ತಾ ಇದ್ದೇವೆ.
ಖಂಡಿತ ಅಣ್ಣ, ಈ ವೃದ್ಧ ತಾಯಿಗೆ ಒಂದು ಶೌಚಾಲಯದ ನಿರ್ಮಾಣದ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ಅದನ್ನು ನಿರ್ಮಿಸ್ತಾ ಇದ್ದಾರೆ ಸ್ಥಳೀಯ ಶ್ರೀರಾಮ ಸೇನೆ ಸಂಘಟನೆಯವರು. ಇವರಿಗೆ ಎಲ್ಲ ವೀಕ್ಷಕ ಬಂಧುಗಳ ಪರವಾಗಿ ವಂದನೆಗಳು. ಆತ್ಮೀಯ ಬಂಧುಗಳೇ, ತಾವುಗಳು ಕೂಡ ಈ ವೃದ್ಧ ತಾಯಿಗೆ ನೆರವಾಗಿ ಅನ್ನುವಂತಹ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಅವರ ಪರಿಚಯದ ಅವರಿಗೆ ಪ್ರಸ್ತುತ ನೆರವನ್ನು ನೀಡುತ್ತಿರುವಂತಹ ಶ್ರೀ ಜನಸ್ನೇಹಿ ಸಂಘಟನೆಯ ಸಂತೋಷ್ ಕುಮಾರ್ ಅವರೊಂದು ದೂರವಾಣಿ ಸಂಪರ್ಕ ಸಂಖ್ಯೆಯನ್ನು ನಾವು ಇದರಲ್ಲಿ ಹಾಕಿದ್ದೇವೆ. ಇವರ ಮನೆ ಇರುವಂಥದ್ದು ಆಳದಂಗಡಿ ಪೇಟೆಯಿಂದ ನಿನ್ನಿಕಲ್ಲು ಮಾರ್ಗವಾಗಿ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ರಸ್ತೆ ಬದಿಯಲ್ಲೇ ಇದೆ. ನೀವುಗಳು ಕೂಡ ಒಂದು ಬಾರಿ ಬಂದು ಈ ಅಜ್ಜಿಯನ್ನು ಭೇಟಿಯಾಗಿ ಇವರಿಗೆ ನೆರವನ್ನು ನೀಡಿ ಅನ್ನುವಂಥ ಆಶಯದೊಂದಿಗೆ ಸಚಿನ್ ಜೊತೆ ಹರೀಶ್ ಮೀನೇರಿಯ, Holapu Media.